ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kavitha mushroom channel. Video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ದಯವಿಟ್ಟು ಮರಿಬೇಡಿ ಅಂತ ಇವತ್ತಿನ ವಿಡಿಯೋ ಬಗ್ಗೆ ಹೇಳ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಏನಂದರೆ ಮಾರ್ಕೆಟಿಂಗ್ ಅಪ್ಡೇಟ್. ಸೊ ಮಾರ್ಕೆಟಿಂಗ್ ಅಪ್ಡೇಟ್ ಹೆಂಗಿದೆ ಅಂತ ನಾನು ವಿಡಿಯೋ ಮುಖಾಂತರವಾಗಿ ತೋರಿಸ್ತಾ ಇದ್ದೀನಿ. ಸೊ ಇದು ಬಂದು ಮಾರ್ಕೆಟಿಂಗ್ ಶಾಪ್ಸ್ಗೆ ಹಾಕೋಕ್ಕೋಸ್ಕರ ಪ್ಯಾಕಿಂಗ್ ಮಾಡಬೇಕಂತ ನಾನೆಲ್ಲ ಮಶ್ರೂಮ್ಸ್ ಎಲ್ಲ ಇಟ್ಕೊಂಡು ರೆಡಿಯಾಗಿದ್ದೀನಿ ಪ್ಯಾಕಿಂಗ್ ಮಾಡೋಕ್ಕೋಸ್ಕರ. ಸೊ ಪ್ಯಾಕಿಂಗ್ ಮಾಡಿಬಿಟ್ಟು ನಾನು ಶಾಪ್ಸ್ಗೆ ರೆಗ್ಯುಲರಾಗಿ ಹಾಕ್ತೀನಿ ಅಂತ ಹೇಳ್ತೀನಲ್ವ, ಸೊ ಅದಕ್ಕೋಸ್ಕರನೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಮಶ್ರೂಮ್ ಸ್ಪಾನ್ ಅವೈಲಬಲ್ ಇದೆ, ಮಿಲ್ಕಿ ಮಶ್ರೂಮು ಮತ್ತು oyster mushroom, button mushroom. So ಎಲ್ಲ ವೆರೈಟಿ ಆಫ್ ಸ್ಪ್ಯಾನ್ಸ್ ಎಲ್ಲ ಅವೈಲಬಲ್ ಇದೆ. ಯಾರಿಗಾದ್ರೂ ಬೇಕಿದ್ರೇನು ಕೆಳಗಡೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಸೊ ಇದು ಬಂದು ರೆಗ್ಯುಲರಾಗಿ ನನಗೆ ಆರ್ಡರ್ ಇರುತ್ತೆ. ಸೊ ಅವ್ರಿಗೆ ಬೆಳಗ್ಗೆನೇ ಕೊಡಬೇಕು. ಕೆಲವು ಟೈಮಲ್ಲಿ ಬೆಳಗ್ಗೆ ಕೊಡ್ತೀನಿ, ಕೆಲವೊಂದು ಟೈಮಲ್ಲಿ ನನಗೆ ಯಾವಾಗ ಅಡ್ಜಸ್ಟಬಲ್ ಇರುತ್ತೋ ಸೊ ಆವಾಗ ನಾನು ಪ್ಲ್ಯಾನ್ ಮಾಡ್ಕೊಂಡು ಕೊಡ್ತೀನಿ. ಇದು ಬಂದು ಬೆಳಗ್ಗೆನೇ ಕೊಟ್ಬಿಟ್ಟು ಬಂದಿದೆ ಅವ್ರಿಗೆ. ಅವ್ರು ನನ್ಗೆ ಆವಾಗ ಆವಾಗ ಒಂದು 4 to 5 kg ಹಾಗೆ ಅವರು ಆರ್ಡ್ರ್ ಕೊಡ್ತಾ ಇರ್ತಾರೆ. ಮತ್ತು ಇದು ಬಂದು ನಾನು ಪ್ಯಾಕಿಂಗ್ ಮಾಡಿಕೊಂಡು ಶಾಪ್ಸ್ಗೆ ಹಾಕೋಕ್ಕೋಸ್ಕರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಬ್ಯಾಗ್ ಫುಲ್ ನನಗೊಂದು 50 to 60 packets ಹಿಡಿಯುತ್ತೆ ಆ ಬ್ಯಾಗಲ್ಲಿ. ಸೊ ಅದನ್ನು ನಾನು ಆ ಬ್ಯಾಗ್ನ ಇಟ್ಕೊಂಡು ಶಾಪ್ಸ್ಗೆ ಹಾಕೋಕ್ಕೋಸ್ಕರ ಹೋಗ್ತಾಯಿದ್ದೀನಿ. ಮತ್ತು ರೆಗ್ಯುಲರಾಗಿ ಕಸ್ಟಮರ್ಸ್ ಅಂದರೆ ಇನ್ನೊಬ್ಬರು ನನಗೆ ಮಾರ್ಕೆಟಿಂಗ್ ಹೇಳಿದ್ನಲ್ವ, ಅವ್ರು ತಗೊತಾರಂತ. ಸೊ ಅವ್ರಿಗೆ ಕೊಡೋಕೆ ಹೋಗಿದ್ವಿ, ಮತ್ತು ಕೊಟ್ಬಿಟ್ಟಿದ್ದೀನಿ. ಇವಾಗ ತುಂಬ ಜನ ಕೇಳ್ತಾ ಇದ್ದಾರೆ, ನೀವೆಲ್ಲ ಮಾರ್ಕೆಟಿಂಗೇ ನೋಡ್ತೀರಾ ಅಂದರೆ ಪ್ರೊಡಕ್ಷನ್ ಬಗ್ಗೆ ನೀವು ಡೀಟೇಲ್ಸ್ ಏನೂ ಹೇಳ್ತಾ ಇಲ್ಲ, ಮಾರ್ಕೆಟಿಂಗ್ ಬಗ್ಗೆನೇ ಹೇಳ್ತಾ ಇದ್ದೀರಾ ಅಂತ. ಸೊ ಪ್ರೊಡಕ್ಷನ್ ಬಗ್ಗೆನೂ ನಾನು ವೀಡಿಯೋಸ್ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಹೇಳ್ತೀನಿ ನನ್ನ ಪ್ರೊಡಕ್ಷನ್ ಹೆಂಗಿರುತ್ತೆ ಅಂತ. Thank you video ನೋಡೋದಕ್ಕಾಗಿ.